Hello friends, welcome back to my channel. Friends, ಇವತ್ತೊಂದು ಡೈಲಿ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗಲ್ಲಿ ಫಸ್ಟ್ ನಾನೊಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ರೆಸಿಪಿ ಸ್ವಲ್ಪ ಇಂಟ್ರೆಸ್ಟಿಂಗ್ ರೆಸಿಪಿ ಅಂತಲೇ ಹೇಳ್ಬೋದು. ಸ್ವಲ್ಪ ಹಳೇ ಕಾಲದ ರೆಸಿಪಿ ಇದು. ನಮ್ಮತ್ತೆ ಈ ರೆಸಿಪಿನ ಮಾಡಿದ್ದಾರೆ. ಸೊ ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಬನ್ನಿ, ಫಸ್ಟ್ ನಾವು ರೆಸಿಪಿನ ನೋಡ್ಕೊಂಡು ಬರೋಣ. ಆಮೇಲೆ ನೀವು ಒಂದಷ್ಟು ಕ್ವೆಶನ್ಸ್ ಎಲ್ಲ ಕೇಳಿದ್ದೀರಲ್ವ ವ್ಲಾಗಲ್ಲಿ, ಹಾಗೆಯೇ ಆನ್ಸರ್ ಕೂಡ ಮಾಡ್ತಾ ಹೋಗ್ತೀನಿ. ಸೊ ಬನ್ನಿ, ತಡ ಮಾಡದೆ ವ್ಲಾಗನ್ನು ಕೂಡ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಆ್ಯಂಡ್ ಬನ್ನಿ, ಇವತ್ತಿನ ದಿನ ಯಾವ ಥರ ಇರುತ್ತೆ ಆ್ಯಂಡ್ ಇಂಟ್ರೆಸ್ಟಿಂಗ್ ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ತಡ ಮಾಡದೆ ವ್ಲಾಗನ್ನು ಶುರು ಮಾಡೋಣ. ಫಸ್ಟ್ ನೀವು ಇವಾಗ ರೆಸಿಪಿನ ನೋಡ್ಕೊಂಡು ಬನ್ನಿ, ಆಮೇಲೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ಒಂದು ಕ್ವಿಕ್ಕಾಗಿ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಈ ರೆಸಿಪಿ ಬಂದು ತುಂಬ ಹಳೆಯ ಕಾಲದಲ್ಲೆಲ್ಲ ತುಂಬ ಮಾಡ್ತಾಯಿದ್ರು. ಆ್ಯಂಡ್ ಇದರಲ್ಲೇ ಪಾಯಸ ಕೂಡ ಮಾಡ್ತಾರೆ. ಇದೊಂಥರ ಉಸ್ಲಿ ಥರ ಮಾಡುವಂಥ ರೆಸಿಪಿ. ಸೊ ಇಲ್ಲಿರುವಂಥ ಪಾಕ ಬಂದುಬಿಟ್ಟು 2-3 ಗ್ಲಾಸಷ್ಟು, ನಾನು ಇವಾಗ ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, 3 ಗ್ಲಾಸಷ್ಟು ನೀವು ಕುಚ್ಚಲಕ್ಕಿ ತೊಗೊಂಡ್ರೆ 3 ಗ್ಲಾಸಷ್ಟು ಬೆಳ್ತಿಗೆ ಅಕ್ಕಿನ ತೊಗೋಬೇಕು. ಅದನ್ನು ಚೆನ್ನಾಗಿ ರುಬ್ಬಿ ಅದನ್ನು ಸೇಮಿಗೆಲ್ಲ ಮಾಡ್ತೀವಲ್ವ, ಒತ್ತು ಶಾವಿಗೆ ಎಲ್ಲ, ಸೊ ಅದೇ ಥರ ಪಾಕ ಮಾಡಿ ಅದನ್ನು ಕಾಯಿಸ್ಕೊಳ್ಬೇಕು ಚೆನ್ನಾಗಿ. ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಕಾಯಿಸಿ ಗಟ್ಟಿ ಮಾಡಿ, ಆಮೇಲೆ ಈ ಥರ ಖಾರದ ಕಡ್ಡಿ ಎಲ್ಲ ಮಾಡ್ತೀವಲ್ಲ, ಆ ಒರಳಲ್ಲಿ ಹಾಕ್ಬಿಟ್ಟು ಈ ಥರ ಒತ್ಕೊಬೇಕು. ಬಿಸಿ ಇರೋವಾಗಲೇ ಒತ್ಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ, ತಣ್ಣಗಾದ ಮೇಲೆ ಒತ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಬಿಸಿ ಇರೋವಾಗಲೇ ಈ ಥರ ಬಟ್ಲಿಗೆ ಒತ್ಕೊಬೇಕು. ಒತ್ತಿ ಇದನ್ನು ಚೆನ್ನಾಗಿ ಸ್ಟೀಮ್ ಮಾಡ್ಕೋಬೇಕು. ಸೊ ಈ ಥರ ಸ್ಟೀಮ್ ಮಾಡಿ ನೀವು ಹಿಂದಿನ ದಿನ ಸಂಜೆ ಹೊತ್ತು ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದನ್ನು ಉಸ್ಲಿ ಥರ ಮಾಡ್ಕೋಬೋದು. ಸೊ that ಅದು ಚೆನ್ನಾಗಿ ತಣ್ಣಗಾಗಿರುತ್ತೆ, ಬಿಡಿ ಬಿಡಿ ಆಗುತ್ತೆ ಅಂತ. ಆ್ಯಂಡ್ ಇದನ್ನು ಬರೀ ಬೆಳ್ತಿಗೆ ಅಕ್ಕಿನಲ್ಲೂ ಕೂಡ ಮಾಡ್ಬೋದು. ನಮ್ಮ ಮನೆಯಲ್ಲಿ ಸ್ವಲ್ಪ ಈಕ್ವಲ್ ಕ್ವಾಂಟಿಟಿನಲ್ಲಿ ಮಾಡ್ತಾರೆ. ಕುಚ್ಚಲಕ್ಕಿ ಮತ್ತು ಬೆಳ್ತಿಗೆ ಅಕ್ಕಿ ಎರಡನ್ನೂ ಹಾಕಿಬಿಟ್ಟು ಮಾಡ್ತಾರೆ. ಸೊ ಅದನ್ನು ಕಾಯಿಸ್ಕೊಂಡು ಇವಾಗ ಒತ್ತಿ ಏನು ಸ್ಟೀಮರಲ್ಲಿ ಹಾಕ್ಬಿಟ್ಟು ಸ್ಟೀಮ್ ಮಾಡ್ಕೊತಾರೆ. ಹಾಗೆಯೇ ಇಲ್ಲಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಏನೆಲ್ಲ ಪ್ರಿಪರೇಷನ್ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಇದು ಬಂದು ಧನಿಯಾ ಪುಡಿ, ಒಂದು 2 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಮಾಡಿಟ್ಕೊಂಡಿದ್ದಾರೆ. ಆ್ಯಂಡ್ ಹಸಿ ಆಗಿ ಧನಿಯಾ ಪುಡಿ, ಹುರಿಬೇಕು ಅಂತ ಏನೂ ಇಲ್ಲ. ಸೊ ನೆಕ್ಸ್ಟ್ ಪ್ರಾಸೆಸ್ ಬಂದು ಇವಾಗ ಒಗ್ಗರಣೆ ಹಾಕೋದು. ಇದಕ್ಕೆ ಒಗ್ಗರಣೆಗೆ ಬಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಒಗ್ಗರಣೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸಾಸಿವೆ, ಉದ್ದಿನಬೇಳೆ, ಹಾಗೆಯೇ ಒಣಮೆಣ್ಸಿನ್ಕಾಯಿ. ಒಣಮೆಣ್ಸಿನ್ಕಾಯಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿಯಲ್ಲಿ, ಖಾರಕ್ಕೆ ಇದೇನೇ ಇರೋದು, ಇದರಲ್ಲಿ ಜಾಸ್ತಿ ಏನು ಖಾರ ಏನೂ ಇರೋದಿಲ್ಲ. ಹಾಗೆಯೇ ಕಾಯಿ ತುರಿ, ಹಸಿ ಕಾಯಿ ತುರಿ ಹಾಕಬೇಕು. ಸೊ ಕಾಯಿ ತುರಿ ಕೂಡ ಒಂದೆರಡು ಹಿಡಿ ಆಗುವಷ್ಟು ಇದ್ದರೆ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಫ್ರೆಶ್ ಆಗಿರುವಂಥ ಕರಿಬೇವು ಸೊಪ್ಪು ಇದಿಷ್ಟು ಹಾಕಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಗ್ಗರಣೆನ ಮಾಡ್ಕೋಬೇಕು. ಇವಾಗ ನೋಡ್ಬೋದು ಇಲ್ಲಿ ಸ್ಟೀಮ್ ಮಾಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಸೊ ಈ ತಣ್ಣಗಾಗಿ ಕೂಡ ಇರುತ್ತಲ್ಲ, ಅದನ್ನು ಪುಡಿ ಮಾಡೋದಕ್ಕೆ ಈಸಿ ಆಗುತ್ತೆ. ನೀವು ಅವಾಗಿಂದ ಅವಾಗಲೇ ಮಾಡ್ತೀರಾ ಅಂತಂದರೆ ಪುಡಿ ಮಾಡೋಕೆ ಮುದ್ದೆ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಕೊಟ್ಟರೆ ಚೆನ್ನಾಗಿ ತಣ್ಣಗಾಗಿರುತ್ತೆ ನೋಡಿ. ಹಾಗಾಗಿ ಈ ಥರ ಮಾಡ್ಕೊಂಡಿದ್ದೀವಿ. ಇವಾಗ ಒಗ್ಗರಣೆ ಕೂಡ ಚಿಟಪಟ ಅಂದಿದೆ. ಅವಾಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ಟು ಸ್ವಲ್ಪ ಒಗ್ಗರಣೆ ತಣ್ಣಗಾಗೋದಕ್ಕೆ ಬಿಡಬೇಕು. ಈ ಮೆಣಸಿನ್ಕಾಯಿನೆಲ್ಲ ಚೆನ್ನಾಗಿ ಪುಡಿ ಮಾಡಬೇಕು, ಅದಕ್ಕೋಸ್ಕರ ಸ್ವಲ್ಪ ಒಗ್ಗರಣೆ ತಣ್ಣಗಾಗಲಿ. ಅಷ್ಟರಲ್ಲಿ ಇಲ್ಲೊಂದು ಪಾತ್ರೆಗೆ ಕಾಯಿ ತುರಿ, ಹಾಗೆಯೇ ಒಂದು ಸ್ವಲ್ಪ ಬೆಲ್ಲ, ಬೆಲ್ಲ ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕಿ. ಆ್ಯಂಡ್ ಸ್ವಲ್ಪ ಸಾಕು ಅಂತಂದರೆ ಸ್ವಲ್ಪನೇ ಸಾಕು. ನಮ್ಮ ಮನೇಲಿ ಸ್ವಲ್ಪ ಸ್ವೀಟು <laughs> ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀವಿ. ಆ್ಯಂಡ್ ಈ ಒಗ್ಗರಣೆಯಲ್ಲಿ ಈ ಮೆಣಸಿನ್ಕಾಯಿನೆಲ್ಲ ಚೆನ್ನಾಗಿ ಪುಡಿ ಮಾಡ್ಕೋಬೇಕು, ಸೊ that ಅದೊಂಥರ ಖಾರಕ್ಕೆ ಚೆನ್ನಾಗಿ ಹಿಡಿಯುತ್ತೆ, ಅದಕ್ಕೋಸ್ಕರ. ಹಾಗೆ ಇದನ್ನು ಈ ಪಾಕಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದರ ಜೊತೆಗೇ ನಾವೇನು ಪುಡಿ ಮಾಡಿಟ್ಕೊಂಡಿದ್ದೀವಲ್ವ ಧನಿಯಾ, ಅದನ್ನು ಕೂಡ ಸೇರಿಸ್ಕೊಂಡು ಒಂದೆರಡು ಸ್ಪೂನ್ ಆಗುವಷ್ಟು ಸೇರಿಸ್ಕೊಂಡಿದ್ದೀವಿ. ಸೊ ದೊಡ್ಡ ಸ್ಪೂನಲ್ಲಿ ಒಂದೆರಡು ಸ್ಪೂನು ಆಗುವಷ್ಟು ಧನಿಯಾ ಪುಡಿನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಟೇಸ್ಟ್ ಹೆಂಗಿರುತ್ತೆ ಅಂತಂದರೆ, ನಮ್ಮ ಈ ಹವ್ಯಕ ಸ್ಟೈಲಲ್ಲೆಲ್ಲ ಅವಲಕ್ಕಿ ಮಾಡ್ತಾರಲ್ವ, ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಒಂಥರ ಚಟ್ನಿ ಎಲ್ಲ ಥರ ಮಾಡಿಬಿಟ್ಟು ಗೊಜ್ಜು ಥರ ಮಾಡಿ ಒಂದು ಅವಲಕ್ಕಿ ಮಾಡ್ತಾರೆ. ಸೊ ಆ ಫ್ಲೇವರ್ ಇರುತ್ತೆ ಇದಕ್ಕೆ, ಬಟ್ ಟೇಸ್ಟ್ ವೈಸು ಚೆನ್ನಾಗಿರುತ್ತೆ. ನಮ್ಮ ಅಮ್ಮನ ಮನೇಲಿ ಇದೇ ಥರ ಮಾಡ್ತಾರೆ, ಬಟ್ ಸ್ವಲ್ಪ ಡಿಫ್ರೆಂಟಾಗಿ, ಅದಕ್ಕೆ ಸ್ವೀಟೆಲ್ಲ ಹಾಕೋದಿಲ್ಲ ಅಲ್ಲಿ, ಬಟ್ ಇಲ್ಲಿ ಸ್ವೀಟೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ಸೊ ನಾನು ಫಸ್ಟ್ ಟೈಮ್ ಇಲ್ಲಿ ತಿಂದಿರೋದು. ಸೊ ಹಂಗಾಗಿ ನನಗೆ ಸ್ವಲ್ಪ ಡಿಫ್ರೆಂಟ್ ಅಂತ ಅನ್ನಿಸ್ತು, because ಅಮ್ಮ ಮಾಡೋ ಸ್ಟೈಲೇ ಬೇರೆ, ಹಾಗಾಗಿ. ಆ್ಯಂಡ್ ಇದನ್ನು ನೋಡಿ ಈ ಥರ ಪುಡಿ ಮಾಡಿಕೊಂಡು ಈ ಪಾಕ ಏನು ಮಾಡಿಟ್ಟಿರ್ತೀವಲ್ವ ಅದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಸೊ ಬೇಗನೆ ಆಗುತ್ತೆ. ಹಿಂದಿನ ದಿನನೇ ಇದನ್ನು ಮಾಡಿ ಇಟ್ಕೊಂಡ್ರೆ ತುಂಬ ಬೇಗ ಆಗುತ್ತೆ, ಏನು ಕೆಲಸ ಏನು ಜಾಸ್ತಿ ಇರೋದಿಲ್ವಲ್ಲ ಹಾಗಾಗಿ. ಸೊ ಇವಾಗ ಇದಕ್ಕೆ ಎಷ್ಟು ಬೇಕು ಮಸಾಲೆ ನೋಡ್ಕೊಂಡು ಹಾಕ್ಕೊಂಡು ಈ ಪುಳಿಯೋಗರೆ ಗೊಜ್ಜಲ್ಲಿ ಹಾಕ್ಬಿಟ್ಟು ಕಲಿಸ್ತೀವಲ್ವ ಅದೇ ಥರ ಮಾಡಿಕೊಂಡ್ರೆ ಆಯಿತು, ಚೆನ್ನಾಗಿರುತ್ತೆ ಟೇಸ್ಟು. ಉಪ್ಪೇನು ಎಕ್ಸ್ಟ್ರಾ ಹಾಕ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ, ಬೇಕು ಅಂತಂದರೆ ನೋಡ್ಕೊಂಡು ಹಾಕಿ, because ನಾವು ಹಿಟ್ಟಿಗೇನೋ ಉಪ್ಪು ಹಾಕಿ ಮಾಡಿರ್ತೀವಲ್ವ ಹಾಗಾಗಿ. ಇವಾಗೇನು ಉಸ್ಲಿಗೆ ಒತ್ತಿ ಇಟ್ಕೊಂಡಿದ್ದೀವಲ್ವ ಅದೇ ಥರ ಅದರಲ್ಲಿಂದನೇ ಪಾಯಸ ಕೂಡ ಮಾಡ್ತಾರೆ ಬೆಲ್ಲ ಹಾಕ್ಬಿಟ್ಟು. ಅದೂ ಒಂಥರ ತುಂಬ ಫೇಮಸ್ಸು ಹಳೇ ಸ್ಟೈಲ್ ಪಾಯಸ ಅದು. ಸೊ ಈ ಥರ ಒಂದೆರಡು ಮೂರು ಐಟಮ್ ಮಾಡ್ತಾರೆ ಇದರಲ್ಲಿ, ಒಂದೊಂದು ಕಡೆಯಲ್ಲಿ ಒಂದೊಂದು ಥರ ಮಾಡ್ತಾರೆ ಇದರಲ್ಲಿ. ಸೊ ಈ ಥರ ಮಾಡ್ಕೋಬೋದು. ನಿಮಗೆ ಸ್ವೀಟ್ ಇಷ್ಟ ಇಲ್ಲ ಅಂತಂದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೋಬೋದು, ಇಲ್ಲ ಹಾಕದೇನು ಕೂಡ ಮಾಡ್ಬೋದು. ಬಟ್ ಸ್ವಲ್ಪ ಸ್ಪೈಸಿ ಆಗಿರುತ್ತೆ. ಬಟ್ ಸ್ವೀಟ್ ಹಾಕ್ಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ. ಸ್ವೀಟ್ ಹಾಕದೆ ಬೇರೆ ಮೆಥಡಲ್ಲಿ ಮಾಡ್ತಾರೆ. ನಾನು ಇನ್ನೊಂದು ಸರಿ ಯಾವಾಗಾದರೂ ಅಮ್ಮ ಮಾಡುವಾಗ ಅದು ರೆಸಿಪಿ ಕೂಡ ಶೇರ್ ಮಾಡ್ತೀನಿ, ಓಕೆನಾ. ಫೈನಲಿ ನೋಡಿ ಇವಾಗ ಬ್ರೇಕ್ಫಾಸ್ಟ್ ಕೂಡ ಮಾಡ್ತಾಯಿದ್ದೀನಿ. ಚೆನ್ನಾಗಾಗಿತ್ತು, ಒಂಥರ ಡಿಫ್ರೆಂಟ್ ಆಗಿತ್ತು. ಆ್ಯಂಡ್ ನೀವು ಕೂಡ ಟ್ರೈ ಮಾಡಿ, ಹೆಂಗೆ ಇಷ್ಟ ಆಯಿತಾ ಏನು ಆಯಿತಾ ಅಂತಲೂ ತಿಳಿಸಿ. ಬ್ರೇಕ್ಫಾಸ್ಟ್ ಎಲ್ಲ ಆಗಿ ನೋಡಿ ತಾತ ಮತ್ತು ಮೊಮ್ಮಗಳು ಇಲ್ಲಿ ಆಟ ಆಡ್ಕೊತಾ ಇದ್ದಾರೆ, ಹೊರಗಡೆ ಬಂದಿದ್ದಾರೆ. ಸೊ ಬೆಳಗ್ಗೆನೆ ಅವಳಂತೂ ಎಷ್ಟೊತ್ತಿಗಾದರೂ ಸರಿ ಹೊರಗಡೆ ಹೋದರೆ ಸಾಕು ಅನ್ನೋ ಥರ ಇರುತ್ತೆ ಅವಳಂತೂ. ಸೊ ಹಾಗಾಗಿ ಮಳೆ ಇಲ್ದಿರೋವಾಗ ಇವಾಗಂತೂ ಎಲ್ಲ ಟೈಮಲ್ಲೂ ಹೊರಗಡೆ ಕರ್ಕೊಂಡು ಹೋಗ್ತೀವಿ, because ಸಂಜೆ ಹೊತ್ತು ಅಂತ ವೆಯ್ಟ್ ಮಾಡಿದ್ರೆ ಸೊ ಅವಳಿಗೂ ಸಂಜೆ ಹೊತ್ತು ಮಳೆ ಬಂದುಬಿಟ್ರೆ ಆಮೇಲೆ ಕರ್ಕೊಂಡು ಹೋಗೋದಕ್ಕೆ ಆಗೋದಿಲ್ವಲ್ಲ, ಹಾಗಾಗಿ. ಸೊ ಅವಳಂತೂ ಜಾಸ್ತಿ ತಾತನ ಜೊತೆಗೆ ಹೋಗ್ಬಿಟ್ಟು ಹೊರಗಡೆ ಕರ್ಕೊಂಡು ಹೋಗ್ತಾರೆ ಅಂತ ಅವಳಿಗೆ ಗೊತ್ತು ತಾತ. ಸೊ ಹಾಗಾಗಿ ಅವ್ರ ಜೊತೆನೇ ಹೋಗ್ತಾ ಇದ್ದಾಳೆ ಇವಾಗಂತೂ.
ಸೊ ಬೆಳಗಿಂದ ಅಷ್ಟೆಲ್ಲ ಆದ ನಂತರ ಇವಾಗ ನನ್ನ ಪಾಪುಗೆ ಸರಿ ಮಾಡಬೇಕಿತ್ತು. ಸ್ವಲ್ಪ ಮಲ್ಟಿಗ್ರೇನ್ ಸರಿ ಪೌಡರ್ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಅದಕ್ಕೆ ಕೂಡ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇದ್ರ ಡೀಟೇಲ್ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ನಾನು ಬೇಕಾದರೆ ಲಿಂಕನ್ನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡಿ. ತುಂಬ ಚೆನ್ನಾಗಿರುತ್ತೆ ಇದು ಕೂಡ. ಒಂಥರ ಎಲ್ಲ ಥರ ಗ್ರೇನ್ಸ್ ಕೂಡ ಇರೋದ್ರಿಂದ ಅವರಿಗೆ ಒಂದೆಲ್ಲ ಪ್ರೋಟೀನ್ ಎಲ್ಲ ಚೆನ್ನಾಗಿ ಸಿಗುತ್ತೆ. ಅದಕ್ಕೋಸ್ಕರ ಇದನ್ನು ನಾನು ಸ್ವಲ್ಪ ಮಾಡಿ ಇಟ್ಕೊತೀನಿ, ಬೇಕಾದಾಗ ಮಾಡ್ಕೋಬೋದು. ತುಂಬ ಈಸಿಯಾಗಿ ಮಾಡ್ಕೋಬೋದು ಇದನ್ನು. ಹಾಗಾಗಿ ಇವಾಗ ಇವತ್ತು ಸ್ವಲ್ಪ ಬಿಸಿಲಿತ್ತು, ಹಾಗಾಗಿ ಇದನ್ನು ಸ್ವಲ್ಪ ತೊಳೆದುಬಿಟ್ಟು ಒಂದು ಬಟ್ಟೆನಲ್ಲಿ ಹಾಕ್ಬಿಟ್ಟು ಮೇಲೆ ಡ್ರೈಯರ್ ಒಳಗಡೆ ಇಟ್ಬಿಟ್ರೆ ಚೆನ್ನಾಗಿ ಡ್ರೈ ಆಗತ್ತೆ ಅಂತ ಅಂದ್ಕೊಂಡು ಇವತ್ತು ಸ್ವಲ್ಪ ಬಿಸಿಲಿತ್ತಲ್ಲ ಹೆಂಗೂ, ಹಾಗಾಗಿ ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆನೇ ಇದನ್ನು ಒಣಗಕ್ಕೆ ಹಾಕ್ಬಿಟ್ರೆ ಸ್ವಲ್ಪ ಒಣಗಿಬಿಡತ್ತೆ. ಹಾಗಾಗಿ ಆಮೇಲೆ ಸಂಜೆ ಹಂಗೆ ಚೆನ್ನಾಗಿ ಪೌಡ್ರೆಲ್ಲ ಮಾಡ್ಕೋಬೋದು ಹುರ್ಕೊಂಡು ಅಂತ ಅಂದ್ಕೊಂಡು ಇವಾಗೆಲ್ಲ ತೊಳೆದು ಒಣಗೋಕೋದಕ್ಕೆ ಹಾಕ್ತಾಯಿದ್ದೀನಿ. ಅದನ್ನು ಡ್ರೈಯರ್ ಒಳಗಡೆ ಇಟ್ಟು ಆಮೇಲೆ ನನ್ನ ಕೆಲಸಗಳೆಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲಿ ತಾವರೆ ಗಿಡದ ಹತ್ರ ಬಂದಿದ್ದೀನಿ. ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ ಅಲ್ವಾ, ಎಲ್ಲ ಕಂಬಳಿ ಹುಳ ಬಂದುಬಿಟ್ಟು ಎಲ್ಲ ಹಾಳಾಗ್ಬಿಟ್ಟಿದೆ ಅಂತ. ಇವಾಗ ನೋಡಿ ಸ್ವಲ್ಪ ಬೆಟರ್ ಆಗಿದೆ, ಬಟ್ ಒಂಥರ ಎಲ್ಲ ಕಳೆನೇ ಇಲ್ದಂಗೆ ಆಗಿದೆ. ಹೂ ಒಂದೊಂದು ಆಗ್ತಾ ಇದೆ, ಬಟ್ ಮಳೆಗಾಲದಲ್ಲಿ ಹಿಂಗೆ ಆಗತ್ತೆ. ಆ್ಯಂಡ್ ಇದು ಸ್ವಲ್ಪ ರೀಪಾಟ್ ಎಲ್ಲ ಮಾಡಬೇಕು, ಬಟ್ ಟೈಮ್ ಆಗ್ತಾಯಿಲ್ಲ. ಆ್ಯಂಡ್ ಒಬ್ಳಿಗೆ ಇದು ರೀಪಾಟ್ ಮಾಡೋದಕ್ಕೂ ಕೂಡ ಆಗೋದಿಲ್ಲ, because ತುಂಬ ವೆಯ್ಟ್ ಇರುತ್ತೆ ನೀರು ಮಣ್ಣು ಅಂತಂದ್ಬಿಟ್ಟು. ಹಾಗಾಗಿ ನನ್ನ ಹಸ್ಬೆಂಡ್ಗೆ ಯಾವ ಟೈಮ್ ಇರುತ್ತೆ ನೋಡಬೇಕು, ಅವ್ರ ಹತ್ರ ಕೇಳಿಬಿಟ್ಟು ಇಬ್ಬರು ಸೇರ್ಕೊಂಡು ಮಾಡಬೇಕಿಲ್ಲ ಅಂತಂದರೆ ಆಗೋದಿಲ್ಲ ಇದಂತೂ ಕೆಲಸ. ಹಾಗೆ ಇದರಲ್ಲಿ ಒಂದು ಸ್ವಲ್ಪ ಫಾಕ್ಸ್ ಟೈಲ್ ಅಂತ ಒಂದು ಬರುತ್ತೆ, ಅಕ್ವೇಟಿಕ್ ಪ್ಲ್ಯಾಂಟ್ ಇದು. ಅದೊಂದು ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟಿತ್ತು, ಸೊ ಸ್ವಲ್ಪ ಅದನ್ನು ತೆಗಿತಾ ಇದ್ದೀನಿ. ಆ್ಯಂಡ್ ಇನ್ನೂ ಒಂದು ಪಾಟ್ ಬೇರೆ ಖಾಲಿ ಇತ್ತು ಅಲ್ವಾ, ಸೊ ಅದಕ್ಕೆ ಒಂದು ಗಿಡ ನೆಡೋಣ ಅಂತಂದ್ಬಿಟ್ಟು ಬಂದಿದ್ದೀನಿ. ತುಂಬ ಜಾರತ್ತೆ ಕೂಡ ಇಲ್ಲಿ ಬರೋದು ಸ್ವಲ್ಪ ಕಷ್ಟ ಈ ಮಳೆಗಾಲದಲ್ಲಂತೂ. ಹೆಂಗೋ ಮಾಡಿ ಬಂದು ಇವಾಗ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡು ಬಂದಿದ್ದೀನಿ. ಮಳೆ ಬಂದರೆ ಮತ್ತೆ ಕ್ಲೀನ್ ಮಾಡೋದಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ಪಾಪು ಕೂಡ ನಿದ್ದೆ ಮಾಡಿದ್ಲು, ಅವಳನ್ನು ಸ್ನಾನ ಎಲ್ಲ ಮಾಡಿಸಿ ಅವಳನ್ನು ನಿದ್ದೆ ಮಾಡಿಸಿ ಇವಾಗ ಮೇಲುಗಡೆ ಬಂದಿದ್ದೀನಿ. ಅವಳು ಎದ್ದಿದ್ರಂತೂ ನನಗೆ ಯಾವ ಕೆಲಸನೂ ಆಗೋದಿಲ್ಲ ಈ ಥರದ ಕೆಲಸಗಳೆಲ್ಲ. ಸೊ ಹಾಗಾಗಿ ಅವಳು ನಿದ್ದೆ ಮಾಡ್ಕೊಂಡಿರೋವಾಗ ಆದಷ್ಟು ಬರೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇದರಲ್ಲಿರೋ ಫಿಶ್ ಕೂಡ ಒಂದು ಸತ್ತೋಗ್ಬಿಟ್ಟಿತ್ತು ನೋಡಿ, ಸ್ವಲ್ಪ ಆ ಥರ ಆಗತ್ತೆ ಒಂದೊಂದ್ಸಲಿ. ಹಾಗೆ ಇವಾಗ ಒಂದು ಚೆನ್ನಾಗಿರೋ ಒಂದು ನೈದಿಲೆ ಇತ್ತು, ಸೊ ಹಾಗಾಗಿ ಅದ್ರ ಗಿಡನ ಇವಾಗ ಇಲ್ಲಿ ಮತ್ತೊಂದು ಪಾಟ್ ಖಾಲಿ ಆಗಿಬಿಟ್ಟಿತ್ತು ಅಲ್ವಾ, ಸತ್ತೋಗ್ಬಿಟ್ಟಿತ್ತು ಅದರಲ್ಲಿ ಇದ್ದಿದ್ದು. ಸೊ ಅದನ್ನು ತೆಗೆದು ಕಿತ್ತು ಬಿಸಾಕಿ ಇವಾಗ ಬೇರೆನ ಹಾಕಿದ್ದೀನಿ. ನೋಡಬೇಕು ಚೆನ್ನಾಗಿ ಬರುತ್ತೋ ಏನು ಅಂತ. ಬಟ್ ಸ್ಪೇಸ್ ಸ್ವಲ್ಪ ಜಾಸ್ತಿ ಬೇಕು ನೈದಿಲೆ ಅಂತ ಇರುವಂಥ ಹೂಗೆ, ಬಟ್ ನೋಡೋಣ ಅಂತ ಹಾಕಿಬಿಟ್ಟು ಹಾಕಿದ್ದೀನಿ. ಹಾಗೆ ಇಲ್ಲಿ ಒಂದು ಅಕ್ಕ ಒಂದು ಗಿಡ ತಂದು ಕೊಟ್ಟಿದ್ಲು, ಅದನ್ನು ಕೂಡ ಇಲ್ಲಿ ಹಾಕಿದ್ದೀನಿ. ನೋಡಬೇಕು ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಹೂವು ಆಗುತ್ತೆ. ಇದೊಂಥರ ಪರ್ಪಲ್ ಕಲರು, ನಾನು ನೋಡಿದ್ದೀನಿ ಸುಮಾರು ಕಡೆ ಎಲ್ಲ ಇದೆ ಇವಾಗಂತೂ. ಸೊ ಅದನ್ನು ಕೂಡ ಪಾಟ್ಗೆಲ್ಲ ಹಾಕಿ ಬೆಳಗ್ಗೆ ಎಲ್ಲ ಕೆಲಸನೂ ಮುಗೀತು. ಇನ್ನು ಸ್ನಾನ ಮಾಡ್ಕೊಂಡು ಬಂದು ಇವಾಗ ನೋಡಿ, ಇದು ಮಧ್ಯಾಹ್ನದಂಗೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ 3 ಗಂಟೆ ಹಂಗೆ. ಇವಾಗ ಚೆನ್ನಾಗಿ ಒಣಗಿತ್ತು, ಬಿಸಿಲು ಕೂಡ ಇದ್ದಿದ್ದರಿಂದ ಸ್ವಲ್ಪ ಬೇಗನೆ ಡ್ರೈ ಆಯಿತು. ಸೊ ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ಹುರಿಯೋದಕ್ಕೆ ಹಾಕಿದ್ದೀನಿ. ಸ್ವಲ್ಪ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ, ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ದಪ್ಪ ತಳ ಇರೋ ಪಾತ್ರೆ ಇದು. ಸೊ ಹಾಗಾಗಿ ನಾನು ಸ್ವಲ್ಪ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಹುರ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ ನೀವು.
ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಪಾಪುನ ಕೂಡ ನಿದ್ದೆ ಮಾಡಿಸಿದ್ದೀನಿ. ಅವಳದು ಊಟ ಎಲ್ಲ ಆದ ತಕ್ಷಣ ಅವಳು ಕೂಡ ನಿದ್ದೆ ಮಾಡಿದ್ಲು. ಸೊ ಇವಾಗ ಪಾಪುಗೆ ಸರಿ ಪೌಡರ್ ಮಾಡೋದಕ್ಕೆ ಅದನ್ನು ಹುರಿತಾ ಇದ್ದೀನಿ. ಸೊ ನೋಡಿ, ಫ್ರೈ ಮಾಡ್ತಾ ಇದ್ದೀನಿ. ಶೇರ್ ಮಾಡಿ ಇದ್ರ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿರೋದ್ರಿಂದ ಮತ್ತೆ ಶೇರ್ ಮಾಡ್ತಾ ಇಲ್ಲ, ಜಸ್ಟ್ ಹಾಗೇನೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ರಾಗಿ ಸರಿ ಪೌಡರ್ ಇದೆ, ರಾಗಿ ಮತ್ತು ಗೋಧಿದು. ಬಟ್ ಅವಳಿಗೆ ಅದೇ ತಿಂದು ತಿಂದು ಬೋರ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಎರಡು ಟೈಪ್ ಮಾಡಿಟ್ಕೊತೀನಿ. ಒಂದು ಮಲ್ಟಿಗ್ರೇನ್ದು, ಇನ್ನು ಒಂದು ರಾಗಿ ಗೋಧಿ ಸರಿ ಪೌಡರ್. ಅದು ಅಮ್ಮನೇ ಮಾಡಿಕೊಟ್ಟು ಕಳಿಸಿದ್ದಾರೆ. ಸೊ ಅದೇನೇ ಇದೆ. ಸೊ ಇದೊಂದು ನಾನು ಮಾಡ್ಕೊತೀನಿ ಅಷ್ಟೇ. ಇದು ತುಂಬ ಈಸಿ ಮಾಡೋದು, ಅದು ಸ್ವಲ್ಪ ಕಷ್ಟ ಇರುತ್ತೆ. ಬಿಸಿಲು ಕೂಡ ಚೆನ್ನಾಗಿ ಬೇಕು, ಇವಾಗ ಮಾಡೋದಕ್ಕಾಗೋದಿಲ್ಲ ಅದನ್ನು. ಸೊ ಹಂಗಾಗಿ ಇದೊಂದು ಸ್ವಲ್ಪ ಮಾಡಿಟ್ಕೊತೀನಿ, ಸ್ವಲ್ಪ ಟೇಸ್ಟ್ ಕೂಡ ಚೇಂಜ್ ಇರುತ್ತೆ, ಅದಕ್ಕೋಸ್ಕರ. ಸೊ ಅದನ್ನು ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಬಿಸಿಲಿತ್ತು ಬೆಳಗ್ಗೆ, ಸೊ ಹಾಗಾಗಿ ನಾನು ತೊಳೆದ್ಬಿಟ್ಟು ಒಣಗಾಕ್ಬಿಟ್ಟೆ. ಹಾಗಾಗಿ ಇವಾಗ ಫ್ರೈ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಹಾಗೇನೆ ನಾವು ವ್ಲಾಗ್ ಕೂಡ ಕಂಟಿನ್ಯೂ ಮಾಡೋಣ.
ಇವಾಗ ಸರಿ ಪೌಡರ್ ಕೂಡ ತಣ್ಣಗಾಗಿ ಅದನ್ನು ಪೌಡರ್ ಕೂಡ ಮಾಡಿ ಜರಡಿ ಕೂಡ ಮಾಡಾಯಿತು. ನೆಕ್ಸ್ಟ್ ಜಸ್ಟ್ ನಾನು ಡ್ರೈ ಫ್ರೂಟ್ಸ್ ಅಂದರೆ ಬಾದಾಮ್ ಮತ್ತು ಏನು ಗೋಡಂಬಿ ಇದೆ, ಅದನ್ನು ಮಾತ್ರ ಸಪ್ರೇಟಾಗಿ ಹುರಿದು ಸಪ್ರೇಟಾಗಿ ಪುಡಿ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತೀನಿ. ಇದಕ್ಕೆ ಮಿಕ್ಸ್ ಮಾಡುವಾಗ ಒಂದು ಸ್ವಲ್ಪ ರಾಗಿ ಗೋಧಿ ಸರಿ ಪೌಡರ್ ಇದೆಯಲ್ಲ, ಅದನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಒಂದು ಸರಿ ಬಾಕ್ಸ್ಗೆ ಹಾಕಿ ಎತ್ತಿಡ್ತೀನಿ. ಫ್ರೆಂಡ್ಸ್, ಹಾಗೆಯೇ ಒಂದು ಕಮೆಂಟ್ ಅಂತೂ ಸಿಕ್ಕಾಪಟ್ಟೆ ತುಂಬ ಜನ ಕೇಳ್ತಾ ಇದ್ದೀರಾ, ತುಂಬ ದಿನದಿಂದ ತುಂಬ ಸರಿ ಕೇಳ್ತಾ ಇದ್ದೀರಾ. ಸೊ ಅದು ಕೂಡ ಇವಾಗ ಆನ್ಸರ್ ಮಾಡ್ತಾ ಇದ್ದೀನಿ. ನಿಮ್ಮ ಏಜ್ ಎಷ್ಟು, ನಿಮ್ಮ ಬರ್ತ್ ಡೇಟ್ ಯಾವಾಗ, ಏನು ಎತ್ತ ಅಂತ ತುಂಬ ಸರಿ ಕೇಳಿದ್ದೀರಾ. ಸೊ ನನ್ನ ಏಜ್ ನಾನು ಹೇಳ್ತೀನಿ, ನೀವು ಗೆಸ್ ಮಾಡಿ, ಓಕೆನಾ? ಕ್ಯಾಲ್ಕುಲೇಟ್ ಮಾಡಿ. ನನ್ನ ಎಜುಕೇಷನ್ ಕಂಪ್ಲೀಟ್ ಆದ ತಕ್ಷಣ, ಅಂದರೆ BCom complete ಆದ ತಕ್ಷಣ, ಕಂಪ್ಲೀಟ್ ಆಗ್ತಿದ್ದಂಗೆ ನನಗೆ ಮದುವೆ ಆಯಿತು. ಸೊ ಆಲ್ಮೋಸ್ಟ್ 3 ಇಯರ್ಸ್ ಆಯಿತು ನನ್ನ ಮದುವೆ ಆಗಿ. ಸೊ ನೀವು ಗೆಸ್ ಮಾಡ್ಬೋದು ನನ್ನ ಏಜ್ ಎಷ್ಟು ಅಂತ. ಆ್ಯಂಡ್ ಇನ್ನು ಒಂದೇನೆಂದರೆ, ನನ್ನ ಎಜುಕೇಷನ್ ಮುಗಿಯುವಾಗ, BCom ಮುಗಿಯುವಾಗ ನನ್ನ ಏಜ್ ಬಂದು 21 ಇಯರ್ಸ್ ಇತ್ತು. ಸೊ BCom end ಆಗ್ತಿದ್ದಂಗೆ ನನ್ನ ಮದುವೆ ಆಯಿತು. ಇವಾಗ 3 ಇಯರ್ಸ್ ಆಗಿದೆ. ಲೆಕ್ಕ ಹಾಕೊಳ್ಳಿ, ತುಂಬ ಈಸಿಯಾಗಿ ಗೊತ್ತಾಗುತ್ತೆ ನಿಮಗೆ. ಇದೀನಿ, ನೋಡೋಣ, ಗೆಸ್ ಮಾಡಿ. ಆ್ಯಂಡ್ ನನ್ನ ಬರ್ತ್ಡೇ ಕೂಡ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ಕಮೆಂಟಲ್ಲಿ. ಆ್ಯಂಡ್ May 17 ವೀಡಿಯೋದಲ್ಲಿ ಕೂಡ ಒಂದ್ಸರಿ ಹೇಳಿದ್ದೀನಿ. ಸೊ May 17 ನನ್ನ ಬರ್ತ್ಡೇ. ಅದೇ ಹೇಳ್ತಾರಲ್ವ, ಹೆಣ್ಮಕ್ಳು ಏಜ್ ಕೇಳಬಾರ್ದು, ಹಾಗೆಯೇ ಗಂಡು ಮಕ್ಕಳು ಸಂಬಳ ಕೇಳಬಾರ್ದು ಅಂತ. ಅದಕ್ಕೋಸ್ಕರ ಈ ಥರ ಒಂದು ಸ್ವಲ್ಪ ಹೇಳ್ತಾ ಇದ್ದೀನಿ ಅಷ್ಟೇ. ಹೀಗೆ ಸುಮ್ಮನೆ ನೀವು ಗೆಸ್ ಮಾಡಿ, ಓಕೆನಾ? ಸೊ ಯಾರು ಕರೆಕ್ಟ್ ಗೆಸ್ ಮಾಡ್ತೀರಾ ಅಂತ ನೋಡೋಣ. ನೀವು ಅಂದ್ಕೊಂಡಿರೋ ಅಷ್ಟೆಲ್ಲ ಏಜ್ ಆಗಿಲ್ಲ ನನಗೆ.
ಸ್ವಲ್ಪ ಬೇಗ ಮದುವೆ ಆಗಿದೆ ನನಗೆ ಅಂತಲೇ ಹೇಳ್ಬೋದು. ಮುಂದೆ ಯಾವತ್ತಾದರೂ ಶೇರ್ ಮಾಡ್ತೀನಿ ನನ್ನ ಮದುವೆ ಸ್ಟೋರಿನ, ಆವಾಗ ನಿಮ್ಗೆ ಗೊತ್ತಾಗುತ್ತೆ ನಾನು ಯಾಕಷ್ಟು ಬೇಗ ಮದುವೆ ಆಯಿತು ನಂದು ಅಂತ. ಹಾಗೆಯೇ ನೋಡಿ, ನಾನು ಪೌಡರೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಪಾಪು ಕೂಡ ಎದ್ದಿದ್ಲು. ಅವಳನ್ನು ಕರ್ಕೊಂಡು ಬಂದೆ. ಇವಾಗ ಅವಳಿಗೆ ಫ್ರೂಟ್ಸ್ ಕೊಡೋ ಟೈಮು. ಯೂಶ್ವಲಿ ಇವಾಗ ಮಳೆಗಾಲದಲ್ಲಿ ಸ್ವಲ್ಪ ಫ್ರೂಟ್ಸ್ ಕಡಿಮೆ ಮಾಡಿದ್ದೀನಿ. ಅವಳು ಕೂಡ ಅಷ್ಟು ಇಷ್ಟಪಟ್ಟು ತಿಂತಾ ಇಲ್ಲ, because ಸಮ್ಮರಲ್ಲಾದರೆ ಇಷ್ಟ ಆಗ್ತಾಯಿತ್ತು ಅವಳಿಗೂ, ಇವಾಗ ಅಷ್ಟೊಂದು ಇಷ್ಟಪಡ್ತಾ ಇಲ್ಲ. ಆ್ಯಂಡ್ ಮೊನ್ನೆ ನಾವು ಬರ್ತಾ ಪ್ಲಮ್ ತೊಗೊಂಡಿದ್ವಿ ಅಲ್ವಾ, ಅದು 4-5 ಹಣ್ಣು ತೊಗೊಂಡಿದ್ವಿ ಅಷ್ಟೇ, ಟೇಸ್ಟ್ ನೋಡೋಣ ಅಂತ. ಸೊ ಹಾಗೇನದು 2 ಹಣ್ಣಿತ್ತು. ಪಾಪುಗೆ ಅದೊಂದು ಸ್ವಲ್ಪ ಇಷ್ಟಪಟ್ಟು ತಿಂತಾಳೆ. ಸ್ವಲ್ಪ ಹುಳಿ ಹುಳಿ ಇರುತ್ತೆ ಅಲ್ವಾ, ಅವಳಿಗೇನೋ ಹುಳಿ ಹುಳಿ ಇರೋದೆಲ್ಲ ಸ್ವಲ್ಪ ಇಷ್ಟ ಆಗುತ್ತೆ. ಹಾಗಾಗಿ ಅದನ್ನು ತೊಳೆದು ಇವಾಗ ಕಟ್ ಮಾಡಿ ಕೊಡ್ತಾ ಇದ್ದೀನಿ. ಪರವಾಗಿಲ್ಲ, ತಿನ್ಬೋದು. ಒಂದಷ್ಟು ನನ್ನ ಹಸ್ಬೆಂಡ್ಗೆಲ್ಲ ಅಷ್ಟೊಂದು ಇಷ್ಟ ಆಗಿಲ್ಲ, ಬಟ್ ನನಗೆ ಈ ಥರ ಹಣ್ಣುಗಳೆಲ್ಲ ಇಷ್ಟ ಆಗುತ್ತೆ. ಸೊ ನಾನು ತಿಂದಿದ್ದೀನಿ, ಪರವಾಗಿಲ್ಲ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಪಾಪು ಕೂಡ ಅದನ್ನು ತುಂಡು ಮಾಡಿ ಕೊಡ್ತಾ ಇದ್ದೀನಿ ಇವಾಗ. ಈ ಹಣ್ಣಿಗೆ ಕೆಜಿ 300 ಅಂತೇನೋ ಹೇಳಿದರು ಅನಿಸುತ್ತೆ. ನಾವು ಜಸ್ಟ್ 5 ಹಣ್ಣೇನೋ ತೊಗೊಂಡಿದ್ವಿ ಅಷ್ಟೇ, ಟೇಸ್ಟ್ ನೋಡೋದಕ್ಕೆ ಅಂತ. ಸೊ ಹಾಗೆ ನಾವು ಬರ್ತಾ ನಾವು ಫಸ್ಟ್ ಟೈಮ್ ಇದನ್ನು ತಿಂದಿದ್ದು, ಚೆನ್ನಾಗಿದೆ. ಯಾರೆಲ್ಲ ಟೇಸ್ಟ್ ಮಾಡಿದ್ದೀರಾ ಈ ಹಣ್ಣನ್ನು ಅಂತಲೂ ಹೇಳಿ. ಇದು ಒಳಗಡೆ ಸೀಡ್ಸ್ ಇರುತ್ತೆ, ಸೀಡ್ಸ್ ಅಲ್ಲ ಒಂದೇ ಸೀಡ್ ಇರೋದು, ದೊಡ್ಡದಾಗಿರುತ್ತೆ ಸ್ವಲ್ಪ, ರಂಬೂಟನಲ್ಲೆಲ್ಲ ಇರುತ್ತಲ್ವ ಅದೇ ಥರ. ಹಾಗೆ ಇವಾಗ ಪಾಪುಗೆ ಹಣ್ಣು ಕೂಡ ಕೊಟ್ಟಿದ್ದೀನಿ. ಇನ್ನು ಸ್ವಲ್ಪ ಹೊತ್ತು ಅವಳನ್ನು ಹೊರಗಡೆ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡು ಬಂದಿದ್ದೀವಿ. ಅಷ್ಟರಲ್ಲಿ ಮಳೆ ಬರ್ತಾ ಇದೆ. ಸೊ ಇನ್ನೇನು ಮಾಡೋದು, ಅಲ್ಲೇ ಸಿಟ್ಔಟಲ್ಲಿ ಕೂತ್ಕೊಂಡು ಇವಾಗ ಹಣ್ಣು ತಿಂತಾಯಿದ್ದೀವಿ ಇಬ್ಬರೂ. ಅವಳಂತೂ ಇವಾಗ ನಾನೇನು ತಿಂತೀನಿ ಅದೇ ಬೇಕು ಅವಳಿಗೆ, ಅವಳ ಕೈಯಲ್ಲಿ ಅದನ್ನೇ ಕೊಟ್ಟರು ಅದು ಆಗೋದಿಲ್ಲ, ಅಮ್ಮ ಏನು ತಿಂತಾಳೆ ಅದೇ ಬೇಕಾಗುತ್ತೆ ಅವಳಿಗೂ. ಸೊ ಹಾಗೆ ನನ್ನ ಕೈಯಿಂದ ತಗೊಂಡು ತಿಂತಾ ಇದ್ದಾಳೆ. ಆ್ಯಂಡ್ ಅದು ಸಿಪ್ಪೆ ಒಂದು ಸ್ವಲ್ಪ ರಬ್ಬರ್ ಥರ ಇರುತ್ತೆ, ಅಂದರೆ ಟೊಮ್ಯಾಟೋದೆಲ್ಲ ಇರುತ್ತಲ್ಲ, ಸೊ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ ತೆಗೆದುಬಿಟ್ಟು ಕೊಟ್ಟರೆ ಸ್ವಲ್ಪ ಈಸಿ ಆಗುತ್ತೆ ತಿನ್ನೋದಕ್ಕಿಲ್ಲ ಅಂತಂದರೆ ಅದು ಅಷ್ಟು ಅವಳಿಗೆ ಜಗಿಯೋದಕ್ಕೂ ಬರೋದಿಲ್ಲ. ಹಾಗಾಗಿ ಪಲ್ಪ್ ಮಾತ್ರ ತೆಗೆದುಕೊಟ್ರೆ ಆರಾಮ್ಸೆ ತಿಂದ್ಕೊಬೋದು, ಆ ಥರ ಇದೆ. ಹಾಗೆ ನಾನಿವಾಗ ತಿಂತಾಯಿದ್ದೀನಿ, ನಾನು ಕೂಡ ಒಂದು ಹಣ್ಣು. ಚೆನ್ನಾಗಿತ್ತು. ಈ ಥರ ಇತ್ತು ನೋಡಿ ನಮ್ಮ ದಿನ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.